ಒಳಗ್ ಸೇರ್ಕೊಂಡು ಏನ್ ಮಾಡಕತ್ತಾಳ ಏನ? ಒಂದ್ ಮುಂಜಾನೆ ಏಳಕ್ಕ ಅಡಿಗೆ ಮನ್ಯಾಗ ನಿಂತಾಳ ನೋಡ, ಇನ್ನೂ ಹೊರಗ್ ಬಂದಿಲ್ಲ. ಯಾಕ ಏನ? ನಮ್ಮತ್ತಿಗೆ ನಾಷ್ಟಾ ಚಾ ಏನ್ರ ಕೇಳ್ಬೇಕು ಅನ್ನೋದೊಂದ್ ಚಟಗೂ ಇಲ್ಲ. ನಾವ್ ಎಷ್ಟೊತ್ತ ಜಳಕ ಮಾಡಿ ಹೊರಗ್ ಬಂದ್ ಕುಂತಾನೆ. ಆ ಹತ್ತು ಗಂಟೆ ಆಗೈತಿ, ಇನ್ನೂ ನಾಷ್ಟಾ ಬಿದ್ದಿಲ್ಲ ನನ್ ಹೊಟ್ಟಿಗೆ. ಅತ್ತೆ ನಾಷ್ಟಾ ತರ್ಲೇನ್ರಿ? ಇಲ್ಲ, ಆ ಗುಡಿ ಬಾಗಲಾಗ ಭಟ್ರು ಸ್ವಾಮೀಜಿ ಅದಾರ ನೋಡು, ಅವ್ರಿಗೆ ಹೋಗಿ ಕೇಳ್ಕೊಂಬ. ಇವತ್ತ ನಮ್ಮ ಅತ್ತಿಗೆ ಇವತ್ತು ನಾಷ್ಟಾ ಕೊಡ್ಬೇಕೋ ಬ್ಯಾಡ ಅಂತಂದು ಕೇಳ್ಕೊಂಡು ಬಂದು ಕೊಡ. ಅಯ್ಯೋ ಅಯ್ಯೋ ಅತ್ತಿಯವ್ರ, ಯಾಕ್ರಿ ಇವತ್ ನಿಮ್ದೇನಾರ ರಾಶಿ ಚಲೋ ಬಂದಿಲ್ಲನ್ರಿ? ರಾಶಿ ಫಲ ಚಲೋ ಬಂದಿಲ್ಲ ಅಂತಂದು ಏನ್ರ ಇದು ಗುರು ಗುರುಜಿ ಹೇಳ್ಯಾರನ್ರಿ? ಟಿವ್ಯಾಗ ನೋಡಕತ್ತಿದ್ದೆ ಮುಂಜಾನೆ. ಏ ನಿನ್ನ ಪರ್ಸೆಂಟ್ ಕೇಳಿ ಒಂದ್ ಒಂಬತ್ತಕ್ಕ ಜಳಕ ಮಾಡಿ ಬಂದ್ ಇಲ್ಲಿ ಕುಂತ ನಾನು, ಇನ್ನೂ ಏನಿಲ್ಲ. ನಮ್ಮ ಅತ್ತಿಗೆ ಬಿ ಪಿ ಶುಗರ್ ಐತಿ, ಪಾಪ ವಯಸ್ಸಾದೈತಿ, ಆಕಿ ಊಟಕ್ಕೆ ಕೊಡಬೇಕು ಬ್ಯಾಡ ಏನಿಲ್ಲ. ಒಂದ್ ಮುಂಜಾನೆ ಇವತ್ತು ಎಂಟಕ್ಕ ಅಡಿಗೆ ಮನ್ಯಾಗ ಸೇರ್ಕೊಂಡಿ ಅಂತದೇನ್ ಮಾಡಕತ್ತಿದ್ದಿ? ಹಾ ಅಯ್ಯೋ ಅತ್ತಿಯವ್ರ, ನಿಮ್ಗೆ ಹೇಳೋದ ಮರ್ತು ಬಿಟ್ಟರಿ ನಾನು. ನಿನ್ನೆ ಸಂಜೆಗೆ ನಮ್ಮ ಫೋನ್ ಹಚ್ಚಿದ್ರಿ, ಹಾ ನಾಳೆ ಬರ್ತೀನಿ ನಾನು ಮನೆಗೆ ಅಂತಂದು. ರಾತ್ರಿ ನಾನು ನಿಮ್ಗೆ ಹೇಳ್ಬೇಕು ಅನ್ಕೊಂಡೆ, ನೆನಪು ಆಗ್ಲಿಲ್ರಿ ಅತ್ತಿಯವ್ರ. ಮುಂಜಾನೆ ಹೇಳ್ಬೇಕಂದ್ರ ನೀವು ಇನ್ನೂ ಮಕ್ಕೊಂಡಿದ್ರೆ, ಅದಕ್ಕೆ ನಾ ಬಡ ಬಡ ಅಡಿಗೆ ಎಲ್ಲ ತಯಾರು ಮಾಡ್ಕೊಳಕತ್ತಿದ್ ನೋಡ್ರಿ. ಹ್ಮ್ ಅವ್ರವ್ವ ಬರಕತ್ತಾಳ ಅಂತಂದು ತರ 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 ಅಡಿಗೆ ಮಾಡಕುಂತ ಮಗಳು, ಇಲ್ಲಾಂದ್ರೆ ಈಕೆಲ್ಲ ಮಾಡ್ಬೇಕ. ಹ್ಮ್ ಅದ ಉಪ್ಪಿಟ್ಟು ಅವಲಕ್ಕಿ ಬಡದಿರ್ತಿದ್ಲು. ಯಾಕ ಈಗ ಎದಕ್ ಬರಾಕುಂತಾಳ ನಿಮ್ಮವ್ವ? ಆ ಅಯ್ಯೋ ಅಯ್ಯೋ, ಇದು ಒಳ್ಳೆ ಕರಂ ಬಿಡ್ರಿ. ನಮ್ಮವ್ವ ನನ್ ನೋಡಕ್ ಬಂದ್ರ ನಿಮಗೇನ್ ಸಂಕಟ ಆತ್ರಿ? ಸುಮ್ನ ನನ್ನ ಮಗನ ಒಯ್ದು ನಿಮ್ಮ ಮನ್ಯಾಗ ಇಟ್ಕೊಂಡ್ಬಿಡ್ರಿ, ಮನೆಯೊಳ ಏನ್ ಮಾಡ್ಕೊಂಡ್ಬಿಡ್ರಿ, ಆರಾಮ್ ಅಲ್ಲೇ ನಿಮ್ಮವ್ವ ನಿನ್ನೂ ನೋಡ್ದಂಗ ಆಗತ್ತೆ. ಆ ಯಾಕಂದ್ರ ಪಾಪ ನಿನ್ ಬಿಟ್ಟಿರೋದು ಆಗೋದಿಲ್ಲ ನೋಡು. ನಿಮ್ ನಿಮ್ಮವ್ಗ ಜಗತ್ತಿನಾಗ ಯಾರು ತಮ್ಮ ಮಕ್ಕಳನ್ನ ಗಂಡ ಮನೆಗೆ ಕಳ್ಸೇ ಇಲ್ಲ, ನಿಮ್ಮವ್ವನ ಕಳ್ಸ್ಯಾಳ ಗಂಡನ ಮನೆಗೆ. ಹ್ಮ್ ನಮ್ಮವ್ವ ನಾನು ನೋಡಕ್ ಬರ್ತೀನಿ ಅಂದ್ಕೊಳ್ಳಿ, ನಿಮಗೇನಾಗತ್ತಾನ ಏನ, ಏನೇನಾರ ಮಾತಾಡಕತ್ತ ಬಿಡ್ತೀರಲ್ಲ. ಹ್ಮ್ ಯಾವಾಗಾರ ಬಂದ್ರ ಅಡ್ಡಿ ಇಲ್ಲ, ನಮಗೂ ಪ್ರೀತಿ ಇರ್ತೈತಿ. ಹಂಗ ವಾರದಾಗ ಒಂದ್ ನಾಲ್ಕು ಸತ ಬರ್ತಾವ. ಏ ಮಗಳನ್ನೇನ್ರ ನಾವು ಉರ್ಸ್ಕೊಂಡು ಉಪ್ಪಿ ಹಾ ಉಪ್ಪಿನಕಾಯಿ ಹಾಕಕತ್ತೀವಲ್ಲ ಅಂತ ನೋಡಕ್ ಬರ್ತಾರ ಏನ? ಪ್ರೀತಿ, ತಾಯಿ ಮಕ್ಕಳ ಪ್ರೀತಿ ಅದು. ಈಗ ನಾಷ್ಟ ತಗೊಂಡ್ ಬರ್ತೀಯ, ಇಷ್ಟೊಂದು ಜಗಳ ಮಾಡ್ಕೊಂಡ್ ನಿಂದಿರ್ತೀಯ? ಇಡ್ಲಿ ತರ್ಲೆ, ಪೂರಿ ತರ್ಲೆ, ದೋಸೆ ತರ್ಲೆ ರೀ? ಯವ್ವ ಯವ್ವ ಯವ್ವ, ಏನ ಮನಿ ಏನ ಹೋಟೆಲ್ ಇದು? ಆ ಮೂರ್ ಮೂರ್ ತರ ಮಾಡಿಟ್ಟಿ. ಆ ಮನ್ಯಾಗ ಸಂತೆ ಐತೋ ಇಲ್ಲೋ ಒಂದು ಯೋಚನೆ ಇಲ್ಲ. ಹಂಗ ಬೇಕಾದ್ ಬ್ಯಾಡದ್ ಬಾಂಡೆ ಇಟ್ಬಿಡುದನ? ಏನು ಹೋಟೆಲ್ ನಾನು ಪಾರ್ಸಲ್ ತರಿಸ್ತೀವೋ ಏನು ಮನ್ಯಾಗ ಮಾಡ್ತೀವಿ ಇದೆಲ್ಲ? ಹಾ ಅತ್ತಿಯಾರ, ನಿಮ್ ಮಗಳು ಬರೋ ಮುಂದೆ ನೀವ್ ಎಷ್ಟು ತರ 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 ಅಡಿಗೆ ಮಾಡಿ ಇಟ್ಟಿರ್ತೀರಿ. ಅವತ್ ಒಂದ್ ದಿನ ನಾ ಏನ್ರ ನಿಮಗೆ ಅಂತೇನೇನ್ರಿ, ಯಾಕ್ ಮಾಡಿರಿ ಅತ್ತಿಯಾರ ಅಂತಂದ ಬ್ರ ಅಂತೇನನ್ರಿ? ಇಲ್ಲ ಹೋದಿಲ್ಲ, ಇವತ್ತು ನಂಗೆ ನೀವೇನು ಕೇಳಕ್ ಹೋಗ್ಬೇಡ್ರಿ. ಹೌದು, ಇದನ್ನೆಲ್ಲ ಮನ್ಯಾಗ ಮಾಡೇನ್ ನೋಡ್ರಿ. ಯವ್ವ, ನನ್ನ ಮನಿ ಮಸೂತಿ ಮಾಡಾಕ ನಿಂತಾಳ ಯವ್ವ ಈಕಿ. ಆ ಮೂರ್ ಮೂರ್ ತರ ತರ ಅಡಿಗೆ ಮಾಡಿ ಅಲ್ಲೇ ಆಕಿ ನನ್ನ ಮಗಳದಾಳ, ಈ ಮನಿ ಮಗಳಾಕಿ ಆಕಿ ನಿನಕ್ಕಿಂತ ಫಸ್ಟ್ ಈ ಮನೆ ಹೊರಗೆ ಹುಟ್ಟಿ ಬೆಳೆದಾಳ ಆಕಿ. ಏನಂದ ಆಕಿ ಬಗ್ಗೆ ಮಾತಾಡೋ ಹ- ಹಕ್ಕು ನಿನಗಿಲ್ಲ.
ಹಕ್ಕ ಪುಕ್ಕ ಅದೆಲ್ಲ ಗೊತ್ತಿಲ್ರಿ ಅತ್ತಿಯರ. ನಾನಂತೂ ಮಾಡೇನ್ ನೋಡ್ರಿ ಈಗ. ನನಗದೆಲ್ಲ ಕ್ಯಾಕ್ ಹೋಗ್ಬೇಡ್ರಿ ಸುಮ್ಮನೆ. ನಮ್ಮವ್ವ ಬರ್ತಾಳ, ಇದೆಲ್ಲ ಕ್ಯಾತಿ ತಕ್ಕೊಂಡು ಜಗಳ ಮಾಡಿ ಪಾಪ ನಮ್ಮವ್ವನ ಮನ್ಸಿಗೆ ಬೇಜಾರ್ ಮಾಡಕ್ ನಂಗೆ ಇಷ್ಟ ಇಲ್ರಿ. ಆಕೆ ಇವತ್ತು ದಿನ ಬರ್ತಾಳ. ಹ್ಮ್ ಅಷ್ಟಕ್ಕೂ ನನ್ನ ಗಂಡ ದುಡಿತಾನ, ನಾನು ಮಾಡ್ತೇನೆ ಬಿಡ್ರಿ. ನೀವ್ ಯಾಕೆ ಅಷ್ಟು ಟೆನ್ಷನ್ ತಗೊಂತೀರಿ? ನೀವೇನ್ರಿ ನಿಮ್ ರೊಕ್ಕ ತಗೊಂಡು ಸ್ವಂತದ್ದೇ ಖರ್ಚು ಮಾಡಿ ಇಷ್ಟೆಲ್ಲ ಮಾಡಕತ್ತೀರಿ ಅಂತ ತಿಳ್ಕೊ ಅನ್ಕೊಂಡ್ರೇನ? ಹ್ಮ್ ಹ್ಮ್ ನೋಡ್ ನೋಡಿ ಎಷ್ಟು ಮಾತಾಡಕತ್ತಿ ನೀನು. ಹೌದ್ರಿ ಅತ್ತೀರ, ನಮ್ಮವ್ರಿಗೆ ನಾ ಅಡಿಗೆ ಮಾಡಾಕಿರ ನಿಮಗೆ ಯಾಕೆ ಅಷ್ಟು ಸಿಟ್ಟು? ಹಾ, ಬಂದವ್ರಿಗೆಲ್ಲ ಹಿಂಗ ನೋಡ್ಕೊಳ್ಳೋದನ್ರಿ ನೀವು? ನಿಮ್ಮ ಮನೆ ಕಡೆಯಿಂದ ಯಾರ ಬೀಗರು ಬಿತ್ತರು ಬರ್ಲಿ, ಎಷ್ಟು ಸರ ಸರ ಅಡಿಗೆ ಮಾಡ್ತೀರಿ, ಅವ್ರು ಎಷ್ಟು ಅತಿಥಿ ಸತ್ಕಾರ ಮಾಡ್ತೀರಿ. ಅದ ನಮ್ಮ ಅವ್ವ ಅಪ್ಪ ಬಂದ್ರೆ ನಿಮಗೆ ಹೊಟ್ಯಾಗ ಖಾರ ಕಲಸ್ದಂಗ ಆಕತ್, ಹೌದಿಲ್ಲ? ಹ್ಮ್ ಇವ್ರೋ ಬರ್ತಾಳ, ಬರ್ಲಿ ಬರ್ಲಿ, ಹೆಂಗ ಉಂಟಾಳ ಹೆಂಗ್ ತಿಂತಾಳ ನೋಡ್ತೇನೆ ನಾನು. ಹ್ಮ್ ಹೋಗ, ನನಗ ಎರಡು ದೋಸೆ ಹಾಕೊಂಬಾ. ಅತ್ತಿಯರ ನಮ್ಮವ್ವ ಬರ್ತಾಳ್ರಿ, ಸುಮ್ಮನೆ ನೀವು ಜಗಳ ಜಗಳ ಮಾಡಕ್ ಹೋಗ್ಬೇಡ್ರಿ, ಚಂದ ಯಾರು ಮಾತಾಡಿ ಕಳಿಸ್ರಿ ಪಾಪ. ಹ್ಮ್ ಆತ್ ಹೋಗ. ಎಷ್ಟು ಸೊಕ್ಕೈತ್ ನೋಡ್ ಮುದೋಡಿಗೆ. ಈಕಿ ತನ್ನ ಮಗಳ ಮನೆಗೆ ಹೋದಾಗ ಅಲ್ಲಿ ಅವ್ರ ಇವ್ರ ಮಗಳು ಆಗ್ತಾರಲ್ಲ, ಆಕಿನ ಹಿಂಗ ಮಾಡ್ಬೇಕು, ಅವಾಗ ಗೊತ್ತಾಕತ್ತಿಗೆ. ನಮ್ಮವ್ವ ಅಂದ್ರೆ ಕಾಲನ್ ಕಸ ಮಾಡ್ತಾಳ. ಹ್ಮ್ ಒಂಡ್ರಗಪ್ಪಿ ಮಕದಾಕಿ ಹೆಂಗ ಮಕ ಮಾಡ್ಕೊಂಡು ಏನ್ ಮಾತಾಡ್ಕೋತಾ ಏನ ಮನಸ್ನ್ಯಾಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಂಗೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. ಮತ್ತು ನಿಮ್ಗೆ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡೋದನ್ನ ಮರೆಯಕ್ಕೆ ಹೋಗಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ. ಬಾಯ್.